ಗೀತಾ, ಎಷ್ಟು ವರ್ಷದಿಂದ ನಡೀತಿರುವ ಈ ನಿನ್ನ ಕಳ್ಳ ವ್ಯವಹಾರ? ಮನೆಯಲ್ಲಿ ಗಂಡನ ಇಟ್ಟುಕೊಂಡು ಈ ರೀತಿ ಬೀದಿಯಲ್ಲಿ ಮಿಂಡನ ಜೊತೆ ಹಾರಾಡ್ತಿರುವೆ ನೀನು, ಅಥವಾ ಹೊಟ್ಟಿಗೆ ಮಣ್ಣ ತಿತ್ತೋ ಅಥವಾ ಅನ್ನ ತಿತ್ತೋ?
ಭಾವ, ಬಾಯಿನ ಬಿಗಿ ಹಿಡಿದು ಮಾತನಾಡಿ. ಅದು ನನ್ನ ಇಷ್ಟ. ನನ್ನ ಇಷ್ಟದ ಪ್ರಕಾರ ನಡೆಯೋದೇ ನನ್ನ ಸ್ಪೆಷಾಲಿಟಿ. ಅದನ್ನ ಕೇಳೋದಕ್ಕೆ ನೀವ್ಯಾರು?
ಮುಚ್ಚು ಬಾಯಿ. ನೀನ್ ನನ್ನ ದೇವತೆ ಅಂತ ನಂಬಿಕೊಂಡಿದ್ದೇನೆ. ಅಯ್ಯೋ, ನಾನು ತೆಪ್ಪ ಮಾಡಿಬಿಟ್ಟೇನೆ, ದೊಡ್ಡ ತೆಪ್ಪು. ನನ್ನ ತಮ್ಮನ ಬಾಳಿಗೆ ನಾನೇ ಮೋಸ ಮಾಡಿಬಿಟ್ಟೇನೆ. ನಿನ್ನ ಬಣ್ಣದ ಮಾತು ನಂಬಿ ನನ್ನ ತಮ್ಮನ ಬಾಳಿಗೆ ನಾನೇ ತಣ್ಣೀರು ಹರಿಸಿಬಿಟ್ಟೇನೆ.
ನೋಡಿ, ಈ ವಿಷಯ ಏನಾದ್ರೂ ಮನೆಯಲ್ಲಿ ಹೇಳಿ ರಂಪ ಮಾಡಿದ್ರೆ ನಾನು ಕೆಟ್ಟವಳಾಗ್ಬೇಕಾಗತ್ತೆ. ಜೋಕೆ.
ಏನು ಮಾಡ್ತೀನಿ ನೀನು? ನೀನು ಮಾಡುತ್ತಿರುವ ಈ ಹೇಸಿ ಕೆಲಸಕ್ಕೆ ನಿನಗೆ ಆರ್ತಿ ಎತ್ತಿ ಬೆಳಗುವೆ. ನೀನು ಮಾಡುತ್ತಿರುವ ಹೊಲಸು ಕೆಲಸ ನನ್ನ ತಮ್ಮನಿಗೆ ಗೊತ್ತು ಆದರೆ ನಿನ್ನ ನಿತ್ತನೆ ಕೊಚ್ಚಿ ಹಾಕಿ ಬಿಡುತ್ತಾನೆ. ಎಚ್ಚರ ಹುಟ್ಟು.
ಓ, ಅವನು ಎಂತವನು ಅಂತ ನನಗ್ ಗೊತ್ತಿಲ್ವಾ? ಅವನೇನು ಸತ್ಯ ಹರಿಶ್ಚಂದ್ರನ ಮರಿ ಮೊಮ್ಮಗನ. ಅವನು ಹೇಗೆ ಅಂತ ನಿಮಗಿಂತ ಚೆನ್ನಾಗಿ ನನಗ್ ಗೊತ್ತು.
ಏನೇ ಗೊತ್ತು ಆ ನನ್ನ ತಮ್ಮನಿಗೆ ಬಗ್ಗೆ ನಿನಗೇನೇ ಗೊತ್ತು?
ಭಾವ, ನಾನು ಮಾಡಿದ್ದು ತಪ್ಪೆ. ಆದ್ರೆ ಆ ನಿನ್ನ ತಮ್ಮ ಅಂದ್ರೆ ನನ್ನ ಗಂಡ, ಅವರು ಮಾಡಿದ್ದು ತಪ್ಪಲ್ವಾ? ಅದೇನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ, ನಾನು ಮಾತ್ರ ನನ್ನ ಕೆಲಸನ ಅರ್ಧಕ್ಕೆ ಬಿಡಲಾರೆ.
ಅಯ್ಯೋ, ಇದೇ ಎಷ್ಟು ದಿಂದ ಹಣಕೊಂದು ಕೂತಿದೆ ಹುಚ್ಚು ಹೆಣ್ಣೆ. ನಮ್ಮ ಮನೆತನದ ಮಾನವನ್ನು ಕಳೆದ ಬಿಟ್ಟಲ್ಲಿ. ಯಾ ನಾನು ಯಾವ ಊರಲ್ಲಿ ತೆರೆ ಎತ್ತಿ ಅಡ್ಡಾಡಿ ಅಡ್ಡಾಡುತ್ತಿದ್ದೇನೆ, ಆದರೆ ಇದೇ ಊರಲ್ಲಿ ನಿನ್ನ ಸಲುವಾಗಿ ನಾನು ತೆರೆ ತಗ್ಗಿಸಿ ಅಡ್ಡಾಡುದಾತೆ ಹುಚ್ಚು ಹೆಣ್ಣೆ. ಅದಕ್ಕಾದರೂ ಏನಲ್ಲಿ ಮಾಡಲೇಬೇಕು.